ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ದ್ರೋಣನು ಶಕಟವ್ಯೂಹವನ್ನು ರಚಿಸಿದುದು ಎಂಬ 87ನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಆ ರಾತ್ರಿಯು ಕಳೆದೊಡನೆ ದ್ರೋಣನು ತನ್ನ ಸೈನ್ಯಗಳನ್ನು ವ್ಯೂಹವಾಗಿ ನಿಲ್ಲಿಸಲಾರಂಭಿಸಿದನು. ಆ ಕಾಲದಲ್ಲಿ ಕೋಪದಿಂದ ಗರ್ಜಿಸುವ ಶೂರರ ಆರ್ಭಟಗಳು ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂದು ಆತುರಗೊಂಡು ಹೇಳತಕ್ಕ ವಿಚಿತ್ರ ವಾಕ್ಯಗಳು ಸೇರಿ ದೊಡ್ಡ ಗದ್ದಲವೆದ್ದಿತು. ಆಗ ಕೆಲವರು ಧನುಷ್ಠಂಕಾರ ಮಾಡುವರು, ಕೆಲವರು ನಾಣನ್ನು ತೀಡುವರು, ಇನ್ನು ಕೆಲವರು ಎಲ್ಲಿ ಅರ್ಜುನನೆಲ್ಲಿ ಎಂದು ಕೋಪದಿಂದ ಆರ್ಭಟಿಸಿ ನಿಟ್ಟುಸಿರು ಬಿಡುವರು. ಬೇರೆ ಕೆಲವರು ಒರೆಯಿಂದ ಕತ್ತಿಯನ್ನೆಳೆದು ಚೆನ್ನಾಗಿ ಸಾಣೆಯಕ್ಕೆ ಸಿದ್ಧಪಡಿಸುವರು. ಕೆಲವರು ಖಡ್ಗಗಳನ್ನು ಒದರುವರು. ಕೆಲವರು ತಮ್ಮ ಖಡ್ಗ ಚಾಪಗಳಲ್ಲಿ ತಮಗಿರುವ ಶಿಕ್ಷಾ ಚಾತುರ್ಯವನ್ನು ಪರೀಕ್ಷಿಸಿ ನೋಡುತ್ತಿರುವರು. ಕೆಲವರು ಗಂಟೆಗಳನ್ನು ಕಟ್ಟಿ ಚಂದನಾಲಂಕೃತವಾಗಿ ಸುವರ್ಣ ವಜ್ರ ಖಚಿತಗಳಾದ ಗದೆಗಳನ್ನು ಮೇಲಕ್ಕೆತ್ತಿ ಹಿಡಿದು ಆ ಪಾಂಡವರೆಲ್ಲಿ ಎಂದು ಕೂಗುವರು. ಬಲವೀರ್ಯಗಳಿಂದ ಉನ್ಮತ್ತರಾದ ಕೆಲವರು ಮೇಲಕ್ಕೆತ್ತಿದ ಇಂದ್ರ ಧ್ವಜದಂತೆ ಮಹೋನ್ನತವಾದ ಪರಿಘಾಯುಧಗಳನ್ನು ಹಿಡಿದು ಆ ಆಯುಧಗಳಿಂದ ಆಕಾಶವನ್ನು ಮರೆಸುವಂತೆ ಬರುವರು. ಯುದ್ಧಾತುರವುಳ್ಳ ಕೆಲವು ಶೂರರು ವಿಚಿತ್ರ ಮಾಲಿಕೆಗಳನ್ನು ಧರಿಸಿ ಆಯುಧ ಸನ್ನಾಹಗಳೊಡನೆ ನಿಂತು ಆ ಕೃಷ್ಣನೆಲ್ಲಿ, ಆ ಅರ್ಜುನನೆಲ್ಲಿ, ದುರಹಂಕಾರಿಯಾದ ಆ ಭೀಮನೆಲ್ಲಿ, ಆ ಪಾಂಡವ ಪಕ್ಷದ ರಾಜರಲ್ಲಿ ಎಂದು ಅಹಂಕಾರದಿಂದ ಕೂಗಿ ಕರೆಯುವರು. ಇಷ್ಟರಲ್ಲಿ ದ್ರೋಣನು ಸೈನಿಕರನ್ನು ತ್ವರೆಗೊಳಿಸುವುದಕ್ಕಾಗಿ ತನ್ನ ಶಂಖವನ್ನೂದಿ ವೇಗದಿಂದ ಸುತ್ತಿ ಸುತ್ತಿ ಬರುತ್ತಾ ರಾಜರನ್ನು ಆಯಾ ಸ್ಥಾನದಲ್ಲಿ ನಿಲ್ಲುವುದಕ್ಕೆ ತ್ವರೆಗೊಳಿಸುತ್ತಿದ್ದನು. ಹೀಗೆ ಯುದ್ಧೋತ್ಸಾಹದಿಂದ ಸೈನ್ಯಗಳು ಆಯಾ ಸ್ಥಾನದಲ್ಲಿ ನಿಲ್ಲಿಸಲ್ಪಡುತ್ತಿರುವಾಗ ದ್ರೋಣನು ಜಯದ್ರಥನನ್ನು ಕರೆದು, ಸಿಂಧುರಾಜ, ಸೌಮದತ್ತಿ ಮಹಾರಥನಾದ ಕರ್ಣನು, ನನ್ನ ಮಗನಾದ ಅಶ್ವತ್ಥಾಮನು, ಶಲ್ಯನು, ಕೃಪನು, ವೃಷಸೇನನು ಇಷ್ಟು ಮಂದಿಯು ಲಕ್ಷ ಕುದುರೆಗಳೊಡನೆಯೂ 10,000 ರಥಗಳೊಡನೆಯೂ 14,000 ಆನೆಗಳೊಡನೆಯೂ 21,000 ಮಂದಿ ಕಾಲಾಳುಗಳೊಡನೆಯೂ ನಾನಿರುವ ಸ್ಥಳದಿಂದ 6 ಕ್ರೋಶಗಳಿಂದ ಆಚೆಗೆ ನಿಂತಿರಬೇಕು. ಹಾಗಿದ್ದ ಪಕ್ಷದಲ್ಲಿ ಇಂದ್ರಾದಿ ದೇವತೆಗಳಾದರೂ ನಿನ್ನ ಮೇಲೆ ಬಂದು ಬೀಳಲಾರರು. ಇನ್ನು ಆ ಪಾಂಡವರ ಮಾತೇನು? ಸೈಂಧವ, ನೀನು ಹೆದರಬೇಡ, ಸಮಾಧಾನದಿಂದಿರು ಎಂದನು. ಈ ಮಾತನ್ನು ಕೇಳಿ ಸೈಂಧವನು ಮನಸ್ಸಿನ ಭೀತಿಯನ್ನು ಬಿಟ್ಟು ಮಹಾರಥರಾದ ಗಾಂಧಾರ ವೀರರೊಡನೆ ಆ ನಿರ್ದಿಷ್ಟ ಸ್ಥಳಕ್ಕೆ ಹೊರಟನು. ಕವಚಧಾರಿಗಳಾದ ಗಜ ಸೈನಿಕರು, ಪ್ರಾಸಗಳನ್ನು ಹಿಡಿದ ಕುದುರೆಯ ಸವಾರರು ಅವರನ್ನು ಹಿಂಬಾಲಿಸಿದರು. ಆ ಜಯದ್ರಥನಲ್ಲಿದ್ದ ಅಶ್ವ ಸೈನ್ಯಗಳೆಲ್ಲವೂ ಒಳ್ಳೆ ನಡೆಯುಳ್ಳ ಗಾಂಧಾರ ದೇಶದ ಕುದುರೆಗಳು, ಎಲ್ಲವೂ ಸ್ವರ್ಣಾಭರಣಗಳಿಂದಲೂ ಚಾಮರಗಳಿಂದಲೂ ಅಲಂಕೃತಗಳಾಗಿದ್ದವು. ಹೀಗೆ ಆ ಜಯದ್ರಥನಿಗೆ ಬೆಂಬಲವಾಗಿ 74,000 ಕುದುರೆಗಳು ಹೊರಟವು. ಅದರಂತೆಯೇ ಒಳ್ಳೆ ಗಜಯೋಧರಿಂದ ನಡೆಸಲ್ಪಡುವ ಭಯಂಕರ ರೂಪವುಳ್ಳ 1500 ಆನೆಗಳೊಡನೆ ನಿನ್ನ ಮಗನಾದ ದುರ್ಮರ್ಷಣನು ಎಲ್ಲ ಸೈನ್ಯಗಳಿಗೆ ಮುಂಭಾಗದಲ್ಲಿ ಯುದ್ಧ ಸನ್ನದ್ಧನಾಗಿ ನಿಂತನು. ವಿಕರ್ಣ ದುಶ್ಯಾಸನರೆಂಬ ನಿನ್ನ ಮಕ್ಕಳಿಬ್ಬರು ಸಿಂಧುರಾಜನ ರಕ್ಷಣೆಯಲ್ಲಿ ಅದೇ ಸೇನೆಯ ಮುಂಭಾಗದಲ್ಲಿ ಬಹಳ ಎಚ್ಚರದಿಂದ ನಿಂತಿದ್ದರು. 24 ಕ್ರೋಶಗಳಷ್ಟು ಉದ್ದವೂ ಹಿಂಭಾಗದಲ್ಲಿ 10 ಕ್ರೋಶಗಳ ಅಗಲವೂ ಉಳ್ಳದ್ದಾಗಿ ನಡುವೆ ಬೇರೊಂದು ಚಕ್ರವ್ಯೂಹವನ್ನೊಳಗೊಂಡ ದೊಡ್ಡ ಶಕಟವ್ಯೂಹವನ್ನು ನಿರ್ಮಿಸಿ ಅಲ್ಲಲ್ಲಿ ನಾನಾ ದೇಶದ ರಾಜರು ತಮ್ಮ ತಮ್ಮ ಚತುರಂಗ ಸೈನ್ಯಗಳೊಡನೆ ನಿಲ್ಲುವಂತೆ ಏರ್ಪಡಿಸಿದನು. ಆ ವ್ಯೂಹದ ಹಿಂದಿನ ಅರ್ಧ ಭಾಗದಲ್ಲಿ ಅದರೊಳಗೆ ಸೇರಿದಂತೆ ಪದ್ಮವ್ಯೂಹವೊಂದು ಗರ್ಭವ್ಯೂಹವಾಗಿ ರಚಿಸಲ್ಪಟ್ಟಿತು. ಅದಕ್ಕೆ ನಡುವೆ ರಹಸ್ಯವಾದ ಸೂಚಿ ಪದ್ಮವೆಂಬ ಮತ್ತೊಂದು ವ್ಯೂಹವು ರಚಿಸಲ್ಪಟ್ಟಿತು. ಹೀಗೆ ಒಳಗೊಳಗೆ ಬೇರೆ ಬೇರೆ ವ್ಯೂಹ ನಿರ್ಮಾಣಗಳೊಡನೆ ದೊಡ್ಡದೊಂದು ಸೇನಾ ವ್ಯೂಹವನ್ನು ನಿರ್ಮಿಸಿ ದ್ರೋಣನು ಅದರ ರಕ್ಷಣೆಗಾಗಿ ತಾನೇ ಮುಂದೆ ನಿಂತನು. ದ್ರೋಣನಿಗೆ ಹಿಂಭಾಗದಲ್ಲಿ ಕಾಂಭೋಜ ಜಲಸಂಧರೆಂಬುವರಿಬ್ಬರು ನಿಂತರು. ಅವರ ಹಿಂದೆ ಕರ್ಣ ದುರ್ಯೋಧನರಿಬ್ಬರು ಸಿದ್ಧರಾಗಿ ನಿಂತರು. ಯುದ್ಧದಲ್ಲಿ ಮುಂದಿಟ್ಟ ಕಾಲನ್ನು ಹಿಂತೆಗೆಯದ ಲಕ್ಷೋಪಲಕ್ಷ ಯುದ್ಧವೀರರು ಆ ಶಕಟ ವ್ಯೂಹದ ರಕ್ಷಣೆಗಾಗಿ ಅದರ ಮುಂಭಾಗದಲ್ಲಿ ಮುಖಭಾಗದಲ್ಲಿ ನಿಂತರು. ಇವರಿಗೆಲ್ಲ ಹಿಂಭಾಗದಲ್ಲಿ ಜಯದ್ರಥನು ಅನೇಕ ಸೈನ್ಯಗಳಿಂದ ಪರಿವೃತನಾಗಿ ಸೂಚಿ ವ್ಯೂಹದ ನಡುವೆ ನಿಂತನು. ಶಕಟ ವ್ಯೂಹಕ್ಕೆ ಮುಂಭಾಗದಲ್ಲಿ ದ್ರೋಣನು ಬಿಳಿ ವಸ್ತ್ರಗಳನ್ನು, ಬಿಳಿ ಕವಚಗಳನ್ನು, ಬಿಳಿ ಶಿರೋವಸ್ತ್ರಗಳನ್ನು ಧರಿಸಿ ಆ ವ್ಯೂಹವನ್ನು ಭೇದಿಸಲು ಅವಕಾಶ ಕೊಡದೆ ಕೋಪಗೊಂಡ ಕಾಲಾಂತಕನಂತೆ ಕಾಣುತ್ತಾ ಸಮಸ್ತ ಕೌರವ ಸೈನ್ಯಕ್ಕೂ ಮುಖ್ಯ ನಿಯಾಮಕನು ರಕ್ಷಕನೂ ಆಗಿ ಮುಂದೆ ನಿಂತಿದ್ದನು. ವೇದಿಕೆಯ ಮತ್ತು ಕೃಷ್ಣಾಜಿನದ ಚಿಹ್ನವುಳ್ಳ ಧ್ವಜವನ್ನು ಮೇಲಕ್ಕೇರಿಸಿ ಕೆಂಪು ಕುದುರೆಗಳನ್ನು ಹೂಡಿದ ದ್ರೋಣನ ಮಹಾರಥವನ್ನು ನೋಡಿದಾಗ ಕೌರವ ಸೈನ್ಯಕ್ಕೆ ತಮಗೆ ಜಯದಲ್ಲಿ ಸಂದೇಹವಿಲ್ಲವೆಂಬ ಮಹೋತ್ಸಾಹವು ಹುಟ್ಟಿತು. ಉಕ್ಕಿ ಬರುವ ಸಮುದ್ರದಂತೆ ಕಾಣುವ ದ್ರೋಣ ನಿರ್ಮಿತವಾದ ಆ ವ್ಯೂಹವನ್ನು ನೋಡಿ ಸಿದ್ಧ ಚಾರಣಾದಿ ದೇವತೆಗಳು ವಿಸ್ಮಿತರಾದರು. ಪರ್ವತಾರಣ್ಯ ಸಮುದ್ರಗಳೊಡನೆಯೂ ಪುರಗ್ರಾಮಗಳೊಡನೆಯೂ ಸಮಸ್ತ ಭೂಮಿಯನ್ನು ಈ ವ್ಯೂಹವೇ ನುಂಗಿಬಿಡುವುದು ಎಂದು ಸಮಸ್ತ ಪ್ರಾಣಿಗಳು ಹೆದರುವಂತಿದ್ದವು. ಚತುರಂಗ ಬಲದಿಂದ ಕೂಡಿ ಶತ್ರುಗಳಿಗೆ ಭಯಂಕರವಾದ ಮತ್ತು ಆಶ್ಚರ್ಯಕರವಾದ ಆ ಶಕಟ ವ್ಯೂಹದ ದರ್ಶನ ಮಾತ್ರವೇ ಶತ್ರುಗಳ ಮನಸ್ಸನ್ನು ಒಡೆಯುವಂತಿದ್ದಿತು. ಈ ವ್ಯೂಹ ರಚನೆಯನ್ನು ನೋಡಿ ನಿನ್ನ ಮಗನಾದ ದುರ್ಯೋಧನನು ತನ್ನಲ್ಲಿ ತಾನೇ ಸಂತೋಷದಿಂದ ಹಿಗ್ಗುತ್ತಿದ್ದನು. ಇದು 87ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.